ನೋಡು ನಿನ್ನ ಗಂಡ ಮತ್ತ ನಿನಗೆ ಗೆಳತಿದ ರಾಸಲೀಲೆ ನೋಡು. ಅಯ್ಯೋ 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 ಬೆಂಡ್ಲಿ, ಎಂತ ಬೆಂಡ್ಲಿ ಅದ ನೋಡಿಕಿ. ನನ್ನ ಮುಂದ ಚಂದಗ ಮಾತಾಡಿ ನನ್ನ ಗಂಡನ ಬುಟ್ಟಿ ಹಾಕೊಂಡ್ಬಿಟ್ಟಾಳಿಕಿ. ಈಕಿಗೆ ಕೆರು ತಗೊಂಡ್ ಹೊಡಿಬೇಕು. ನನ್ನ ಮುಂದ ಸುಳ್ಳು ಹೇಳಿ ನಂದ ಸೀರೆ ಉಟ್ಕೊಂಡು ನನ್ನ ಗಂಡನ ಕೂಡ ಅಡ್ಡಾಡಿ ಬಂದ ನೋಡಿಕಿ. ಈಕಿಗ ತಗೊಂತೀನಿ ತಡಿ ಹಳೆ ಕೆರು. ಇವ್ರಿಬ್ರು ಕೂಡಿ ಇದ್ದಿದ್ದನ್ನ ಮೊದ್ಲೇಕ ಫೋಟೋ ತಕ್ಕೋ. ಫೋಟೋ ತಕ್ಕೊಂಡಂದ್ರ ನಿನ್ನ ಹತ್ರ ಪ್ರೂಫ್ ಇರ್ತತಿ. ನಾಳೆ ನಿಮ್ಮ ಮನೆಯವ್ರು ಯಾರ ಕೇಳಿದ್ರು ನಿಮ್ಮ ಮಗ ಆಗ್ಲಿ ನಿಮ್ಮ ತಮ್ಮ ಅಣ್ಣ ಹಿಂಗತಿ ಮಾಡ್ಯಾನಂತ ತೋರ್ಸಾಕ ಒಂದು ಪ್ರೂಫ್ ಇರ್ತತಿ. ನಾ ನಂಬಿ ಮೋಸ ಹೋದ್ನವ. ನಾ ನನ್ನ ಗಂಡ ಶ್ರೀರಾಮಚಂದ್ರ ಹಿಂಗತಿ ಮಾಡಂಗಿಲ್ಲ ಅಂತ ಅನ್ಕೊಂಡಿದ್ನವ. ಯಾಕ ಪೆದ್ದೆದಿ ನೀನು? ಒಂದ್ ಕಣ್ಣು ಇಟ್ಟಿದ್ದೆ ಅಂದ್ರ ಹಿಂಗ್ಯಾಕಾಕಿತ್ತು ನೋಡು. ನಾ ಹೇಳ್ತೀನಿ, ಯಾರನ್ನೂ ಅತಿಯಾಗಿ ನಂಬಕ್ ಹೋಗ್ಬಾರ್ದು. ನಾ ಮಾಡಿದ್ದು ತಪ್ಪದ ಯವ್ವ. ಇವ್ರಿಬ್ರು ಏನೋ ಸುಳ್ಳು ಹೇಳಿದ್ರು, ಅದನ್ನ ನಂಬ್ಕೊಂಡ್ ಕುಂತ್ನ್ಯವ. ಯಾಕ ನನ್ನ ಗಂಡ ನನಗೆ ಡ್ರೆಸ್ ತಂದು ಕೊಡೋದು, ಜಿಲೇಬಿ ತಂದು ಕೊಡೋದು, ಅದನ್ನ ತಂದು ಕೊಡೋದು, ಇದನ್ನೆಲ್ಲ ಮಾಡಿ ನನಗೆ ಮೋಸ ಮಾಡಿದ್ನೆ ಯವ್ವ. ಅದನ್ನೆಲ್ಲ ಅವ ನಿನಗ ಬಾಯಿ ಮುಚ್ಸಾಕ ತಂದು ಕೊಟ್ಟ, ಅದು ನಿನಗ ತಿಳ್ಕೊಳಕ್ ಆಗಿಲ್ಲ ಪೆದ್ದಿ. ಅಲ್ಲಿರೋರು ಎಲ್ಲರಿಗೂ ಗೊತ್ತಾಗೈತಿ, ನಿನಗ ಗೊತ್ತಾಗಿಲ್ಲ ಅಂದ್ರೆ ಹೆಂಗ? ತೀರ ಗಂಡ ಹಾದಿ ತಪ್ಪೇನ ಅನ್ನೋದು ಗೊತ್ತಾಗ್ಲಿಲ್ಲ ನಿನಗ. ಈಗ ನಿನ್ನ ಗಂಡನ ಜೊತೆ ಕುಚ್ ಕುಚ್ ಮಾಡ್ತಾಳಂತ ಗೊತ್ತಾಗ್ಲಿಲ್ಲನ? ಎಂತ ಪೆದ್ದು ಅದಿ ನೀನು. ನಾ ಹೇಳೋ ಮಟ ನೀನು ಗೊತ್ತನ ಹಾಕಿದ್ದಿಲ್ಲ. ಹೌದವ್ವ ಅಕ್ಕ, ಬಾ ಪುಣ್ಯ ಬಂತು ಯವ್ವ ಅಕ್ಕ. ಇನ್ನು ನಿನ್ನ ಮಾತ ನಂಬಿದ್ದಿಲ್ಲ ನನಗ, ಚಲೋನ ಅದ ನನ್ ಅನ್ಕೊಂಡಿದ್ನವ ಅಕ್ಕ. ಬೆನ್ನಿಂದ ಚೂರಿ ಹಾಕನಂತ ಗೊತ್ತಿರ್ಲಿಲ್ಲವ ಅಕ್ಕ. ನಾ ಮೋಸ ಹೋದ್ನವ ಅಕ್ಕ. ಹತ್ತು ಕರೆದ್ರ ಪ್ರಯೋಜನ ಇಲ್ಲ, ಎಲ್ಲ ಮುಗ್ದ ಹೋಗೈತಿ. ಇನ್ನರ ನಿನ್ನ ಗಂಡನ್ನ ನಿನ್ನ ಹದ್ ಬಸ್ನ್ಯಾಗ ಇಟ್ಕೋ. ಆತಗೊಂತ ಕರ್ಕೊಂತ ಕುಂತ್ರ ಏನಾಗಿದ್ದು ಹೊಳೆ ಬರ್ತತನ? ನೀ ಅಂದಂಗ ಫೋಟೋ ತಕ್ಕೊಂತೀನಿ, ವಿಡಿಯೋ ಮಾಡ್ತೀನಿ. ಅತಿಯಾದ ನಂಬಿಕೆ ಇಟ್ಕೊಂಡ್ರೆ ಹಿಂಗ ನೋಡ ಆಗುದು. ಈಗ ತಗೊಂತೀನಿ ಈಗ ಹಳೆ ಕೆರುನ. ನಾನು ಗಂಡನ ಬುಟ್ಟಿ ಹಾಕೊಂಡು ಎಷ್ಟು ಮೆರೆದಾಡ್ತಾಳ ನೋಡಿಕಿ. ನಾನು ಕೂಡ ಚಂದನ ಮಾತಾಡಿ ನನಗ ಮೋಸ ಮಾಡಕತ್ತ. ಮಾಡ್ತೀನಿ ಕಿನ. ಫೋಟೋ ತಕ್ಕೊಂಡಿಲ್ಲ ಸಾಕು, ವಿಡಿಯೋ ಮಾಡ್ಕೊಂಡಿಲ್ಲ ಸಾಕು. ಈಗ ಇಲ್ಲೇ ರಂಪ ರಾಮಾಯಣ ಮಾಡಕ್ ಹೋಗ್ಬೇಡ, ಮತ್ತ ನಿಂದ ಮರ್ಯಾದೆ ಹೊಕ್ಕತಿ. ನಿನ್ನ ಗಂಡ ಮನಿ ಬರ್ತಾನಲ್ಲ, ಮನಿ ಬಂದ ಮ್ಯಾಗ ನೀ ಎಲ್ಲಿ ಹೋಗಿದ್ದಿ ಏನು ಎತ್ತ ಅಂತ ಕೇಳಾಕಲಿ. ಏನ್ ಕರಿ ಹೇಳ್ತಾನ ಸುಳ್ಳು ಹೇಳ್ತಾನ ಅಂತಾರ ಗೊತ್ತಾಕತ್ತೆ ನಿನಗ? ಆಟ ಮಾಡ್ತೀನಿ ಅಕ್ಕ. ಈಗ ನನ್ನ ಮನಿ ಬರ್ಲಿ ಕೆರ ತಗೊಂಡ್ ಹೊಡಿತೀನಿ ನಾನು.
ನಮ್ಮ ಸ್ವಂತ ತಂಗಿಗತಿ ನೋಡ್ಕೊಂಡೆಲೇವ. ಆದ್ರೆ ಈಕಿ ನನ್ನ ಸೌತಿಗಾಕ ನೋಡಕತ್ತಾಳ ಅಂತ ನನಗೆ ಗೊತ್ತಾಗಿದ್ದಿಲ್ಲವ ಯಾಕ. ಇನ್ಮೇಲರೆಲ್ಲ ಗೊತ್ತಾತಲ್ಲ. ಇನ್ನರ ಚಂದಾಗ ನಿನ್ನ ಗಂಡನ್ನ ಮುಂದಿಟ್ಕೊಂಡು ಬಾಳೆ ಮಾಡಕ್ಕಲ್ಲಿ. ಅತ್ತಾಗಿತ್ತಾಗ ನೋಡ್ಲಾರ್ದಂಗ ಲಂಗುರ್ ಲಗಮ್ ಹಾಕಿ ಇಟ್ಕೊಂಡು ಇರಕ್ಕಲ್ಲಿ. ನಿನಗ ಆಟೋ ಬುದ್ಧಿ ಬೇಡ. ನಿನಗ ಅಣ್ಣ ಇನ್ನ ಬೇಕಿನ ಬೈಕ್ನಾಗ ಹತ್ತಿಸ್ಕೊಂಡ್ ಬಂದಾಗ ಅದು ಹೆಂಗ್ ನೋಡ್ ಸುಮ್ಮಿದ್ದಿ ನೀನು? ಹೌದವ ಯಕ್ಕ, ನಾ ಹಿಂಗತಿ ಮೋಸ ಹೊಕ್ಕಿನಂತ ಗೊತ್ತಿರ್ಲಿಲ್ಲವ ಯಕ್ಕ. ನನ್ನ ಗಂಡನ್ನ ಬಾಳ್ ನಂಬಿಟ್ಟವ ಯಕ್ಕ. ಇವಳದ ನೋಡಿ ಇವಳು ತಾಟ್ಗಿತ್ತಿ ಹಿಂಗತಿ ಮೋಸ ಮಾಡ್ತಾಳಂತ ಗೊತ್ತಿದ್ದಿದ್ದಿಲ್ಲವ ಯಕ್ಕ. ನನ್ನ ಮುಂದೆ ಅಂತದೇನು ಗೊತ್ತಾಗ್ಲಿಲ್ಲ, ಅವ್ರ ಅಂತದೇನು ಮಾಡ್ಲೇ ಇಲ್ಲ. ಸೂಕ್ಷ್ಮತೆ ಅನ್ನೋದಿರ್ತತೆ, ಆ ಸೂಕ್ಷ್ಮತೆಯನ್ನ ನೀ ಅರ್ಥ ಮಾಡ್ಕೊಂಡಿಲ್ಲ. ಯವ್ವ ಯಾಕ, ಫೋನ್ಯಾಗ ನಮ್ಮ ಅವ್ವನೂ ಅಂದ್ಲು, ಯಾವಕಿನ್ನ ಕರ್ಕೊಂಡು ಏನೋ ಫೋಟೋದಾಗ ಭುಜ ಭುಜ ಹಚ್ಕೊಂಡ್ ನಿಂತಾರಲ್ಲಲೇ, ಯಾರನ್ನು ಕರ್ಕೊಂಡು ಹೋಗಿ ಯಾರನ್ನೂ ನಂಬೇಡ ಅಂತಂದ್ಲು. ನಮ್ಮ ಅಮ್ಮನೂ ಹೇಳಿದ್ಲು. ಅವ್ರ ಮಾತು ನಂಬ್ಲಿಲ್ವ ಯಾಕ. ನಾನು ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ದೇವ ಯಾಕ ನಾನು. ಅಯ್ಯಯ್ಯ, ನೀ ಬಾ ಶನಿಕಿದಿ ತಗೋ. ಅಲ್ಲ, ನಿಮ್ ತಾಯಿ ನಿಮ್ಮಮ್ಮ ಹೇಳಿದ್ರು ಕೇಳಿಲ್ಲ ಅಂದ್ರ ಎಂತಾಕಿರ್ಬೇಕು. ಬಾ ಶನಿಕಿದಿ ತಗೋ. ಇಷ್ಟು ಶಾಣಕ್ಕಿದ್ದಲ್ಲಿನ ಆಕಿ ನಿನ್ನ ಗಂಡನ ಬುಟ್ಟಿಗೆ ಹಾಕೊಂಡಾಳ. ಅಲ್ಲ, ಎಲ್ಲಾರು ಹೇಳಿದ್ರು ಗೊತ್ತಾಗಿಲ್ಲ ಅಂದ್ರೆ ಎಂತಾಕಿರ್ಬೇಕು. ನೀವಿಬ್ರು ಗಂಡ ಹೆಂಡತಿ ಹೋಗು ಮುಂದಾಗ ಆಕಿನ ಎದಕ್ ಕರ್ಕೊಂಡು ಹೋಗ್ಬೇಕು? ನಾ ತಪ್ಪು ಮಾಡ್ಬಿಟ್ನಿಯವ್ವ, ನನ್ನ ಕಾಲ್ ಮ್ಯಾಲ ನಾನ ಕಲ್ಲು ಹಾಕೊಂಡ್ಯವ. ಇನ್ನರ ಇದಕ್ಕೋ ಮನಿಗ್ ಬಂದಿಂದ ನಿನ್ನ ಗಂಡನ ಕೇಳು, ಎಲ್ಲಿ ಹೋಗಿದ್ದಿ ಏನು ಎತ್ತ ಅಂತೇಳಿ ಬೇಷಗ ಮಾತಾಡಕ್ಕಲ್ಲಿ. ಇನ್ನೆಮ್ಮೆ ಆಕೆ ಎಲ್ಲಿ ಮಿಸ್ಗಿರಬಾರ್ದು, ಹಂಗತೆ ಆಕಿಗೂ ಜಾಡ್ಸಕ್ಕಲ್ಲಿ ನೀನು. ಇಲ್ಲೇ ನಿಂತ್ಕೊಂಡು ಮಾತಾಡೋದು ಚಂದ ಇರಂಗಿಲ್ಲ. ಸಂಸಾರ ಗುಟ್ಟು ಯಾದಿರಟ್ಟಂತ ಅಂಗಳಕ್ಕೆ ನಿಂತು ಮಾತಾಡೋದ್ರಿಂದ ನಿನ್ನ ಗಂಡನ ಮರ್ಯಾದೆನೂ ಹೋಗುತ್ತ. ಹಾ, ಹಂಗ ನಿನ್ನ ಗಂಡನ ಮರ್ಯಾದೆ ಹೋತಂದ್ರೆ ನಿಂದು ಮರ್ಯಾದೆ ಹೋದಂಗ ಹೋಗಿಲ್ಲ. ಅದಕ್ಕ ಮನಿಗೆ ಹೋಗಿಂದ ಇದನ್ನೆಲ್ಲ ಕೇಳಕ್ಕಲ್ಲಿ. ನಡಿ ಹೋಗುನು. ಸೋಗ್ ತಕೊಂಡ್ ನಮ್ಮ ಮನಿಗೆ ಬರ್ಲಿ, ಐತಿಕ್ಕಿದ್ದು ಲಡಿಬಿದ್ದು ಮಾಡ್ತೀನಿ ಈಕಿಗೆ. ಅಯ್ಯಯ್ಯಪ್ಪ, ಇದೇನೇಪ್ಪ ಕಣ್ಣು ತಿರುಗಿ ಹೋಕ್ಕತಿ. ವಿಮಾನ ಅದೇನೇಪ್ಪ ಗಾಳ್ಯಾಗ ಹಿಂಗ ಬಂದ್ಬಿಡ್ತು. ಅಯ್ಯೋ, ಎದರ್ಕಿನ ಬಂದಿತ್ತು. ಟಿರೇನ್ಯಾಗ ಬಂದಿದ್ರ ಭಾಳ ಲೇಟ್ ಆಕಿತ್ತನೇಪ್ಪ.
3-4 ದಿನ ಆಕಿತ್ತ, ಅದಕ್ಕೆ ಏರೋಪ್ಲೇನ್ ಬಂದಿದ್ದು.
ಚಂದ್ರ ಫೋನ್ ಹಚ್ಚಿದ್ದೇನ?
ಫೋನ್ ಸ್ವಿಚ್ ಆಫ್ ಇಟ್ಕೊಂಡ್ಬಿಟ್ಟನ. ಫೋನ್ ಹಚ್ಚಿ ಹಚ್ಚಿ ಸಾಕಾಗ್ ಹೋತು. ಇತ್ತೀಚೆಗೆ ಯಾಕನವ ಫೋನ್ ಸ್ವಿಚ್ ಆಫ್ ಇಟ್ಕೊಂಡ್ಬಿಡ್ತಾನವ.
ಏನಾರ ಕೆಲಸ ಬಗ್ಸಿ ಇರ್ಬೇಕಾ? ಆಕೆ ರಶ್ಮಿ ಹಚ್ಬೇಕಿಲ್ಲ.
ಅಯ್ಯೋ, ಆ ಹೆಣ್ಮಕ್ಳು ಒಟ್ಟು ಫೋನೇ ಎತ್ತಂಗಿಲ್ಲ. 3 ಸಲ ಹಚ್ಚಿದ್ದೆ, ಹಿಂಗ ಊರ್ನ ಕಳ್ಸ ಕೊಡಕತ್ತೀನಿ ಅಂತ ಹೇಳ್ಬೇಕಂತಿ, ಫೋನೇ ಎತ್ತವಳ್ಳು. ಮತ್ತ ಸುನಂದಾಗ ಹೇಳಿದೆ, ಹಿಂಗ ಫೋನ್ ಹಚ್ಚಿ ನೀನಾರ ಹೇಳಂತಿ, ಆಕಿ ಫೋನನ್ನು ಎತ್ತವಳ್ಳಂತ.
ಅದ್ರ ಬಕ್ ಬಾ ಹರಿಲಿ, ಅದಕ್ಕಂಕ್ರು ಉಳಿನ ಹುಟ್ಟಿಲ್ಲಪ್ಪ. ಏನಂದ್ರ ಏನು ಮಾಡೋದು? ಮತ್ತು ಮುಂದೆ ಹೆಂಗಯ್ಯಪ್ಪ ನನ್ನ ದಾರಿ? ಮತ್ತು ಅದು ಕಾಣ್ಲ ಊರ್ದಾಗ ಹೆಂಗ್ ಮಾಡ್ಲಿ ಅಪ್ಪ? ನೀನು ಅಂಕರು ಟಿರೇನ್ ಹಚ್ಚಿಸಿ ಹೋಯ್ ಬಿಡ್ತಿ, ನಾ ಮುಂದೆ ಹೆಂಗ್ ಹೋಗುದು?
ಯವ್ವ, ಅಡ್ರೆಸ್ ಐತಿ ಇಲ್ಲಿ. ಹಂಗೆ ಮಾಡಂಗಿಲ್ಲ, ನಿನಗೆ ಇದನ್ನ ಒಂದು ಕಾರ್ ಬುಕ್ ಮಾಡ್ತೀನಿ. ಬುಕ್ ಮಾಡಿ ಆತಾಗಿಂದ ಕಳಿಸ್ಕೊಟ್ಟು ಬಿಡ್ತೀನಿ. ಆ ಸೀದಾ ಹೋಗಿ ಅವ್ರ ಮನೆ ಮುಂದೆ ನಿಲ್ಲಿಸುತ್ತ. ಹಾಂ, ಹಂಗೆ ಹೋಗು.
ಹೆದ್ರಿಕ್ ಬರ್ತೈತಿಯಪ್ಪ. ಮತ್ತ ಅದೇನೋ ಅಂತಾರಲ್ಲ, ಒಬ್ಬೇಕ ಕಾರ್ನಾಗ ಇರ್ತೀನಿ, ಬಡದು ನಾ ಇದ್ದು ಬದ್ದದ್ದು ಎಲ್ಲ ಬಡ್ಕೊಂಡ್ ಹೋದ್ರೆ ಏನ್ ಮಾಡುದು?
ಯವ್ವ, ಹಂಗತಿ ಇರಂಗಿಲ್ ಬಿ. ಈಗ ನಾವೆಲ್ಲ ನೀ ಅದು ಕಾರ್ ಎಲ್ಲಿ ಹೋತು ಎಲ್ಲಿ ಬಂತು ಅಂತೇಳಿ ನನಗೆ ಇಲ್ಲಿ ಗೊತ್ತಾಕಿರ್ತತಿ ಫೋನ್ಯಾಗ. ನೀ ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಏನಪ್ಪ ಯಪ್ಪ, ಹೆದ್ರಿಕ್ ಒಂದ್ ಬರ್ತೈತಿ. ಈಗ ಕಳ್ಳರ್ ಕಾಕರ ಒಂದು ಬಾಳ. ಈ ಕೊಳಗಿಂದು ಸರ ತೆಗೆದು ಇದ್ರಾಗ ತೆಗೆದಿಟ್ಕೊಂಡ್ಬಿಡ್ತೀನಿ ಬ್ಯಾಗ್ನ್ಯಾಗ. ಏನು ಇಲ್ಲಾರಂಗ ಇರೋದು ಪಾಡ್ ಬಿಡಯಪ್ಪ. ತಡಿ, ಇಲ್ಲೇ ತೆಗೆದಿಟ್ಕೊಂಡ್ಬಿಡ್ತೀನಿ. ಈ ಸಮಾಧಾನ ಆತಪ್ಪ ನನಗೆ. ಒಂದ್ ದಿವಸ ರೊಕ್ಕ ಇಟ್ಕೊಂಡಿನಿ, ಅವನ್ನ ಅವನ್ನ ತೆಗೆದಿಟ್ಕೊಂಡ್ಬಿಡ್ತೀನಿ ನೋಡು.
ಸುನಂದ ಅದಕ್ಕೆ ಹೇಳಿದ್ಲು, ಅತ್ತಿಯರ ಬಂಗಾರ ಹಾಕೊಂಡು ಹೋಗ್ಬೇಡ್ರಿ ಅಂತೇಳಿ. ಎಲ್ಲಿ ಕೇಳ್ತೀನಿ ನೀನು?
ಕೊಳ್ಳೊಂದು ಬನ ಬನ ಅಂತತೆ ಅಯ್ಯಪ್ಪ. ಆ ಕಡೆಗೆ ಅದೊಂದರ ಸರ ಇಲ್ಲಿ ಅಂತ ಹಾಕೊಂಡ್ ಬಂದಿದ್ನಪ್ಪ. ಇಲ್ಲಿ ವಾತಾವರಣ ನೋಡಿ ಹೆದರಿಕಿನ ಬರಾಕತ್ತತಿ. ನೀನು ಇದ್ದಿ, ನನಗೇನು ಹೆದರಿಕೆ ಬರ್ಲಿಲ್ಲ. ಈಗ ಮತ್ತೆ ನಾನು ಒಬ್ಬೇಕಿನ ಹತ್ತಿ ಸಿಕ್ಕಿಲ್ಲ ಕಾರು, ಅದಕ್ಕೆ ಹೆದರಿಕೆ ಬರಾಕತ್ತತಿ. ಅದಕ್ಕಂತೇಳಿ ಇದ್ದು ಬದ್ದು ಬಂಗಾರ ನಾ ಬ್ಯಾಂಕಿಗೆ ಹೋಗೋದು ಬನ್ನಿ ಅಪ್ಪ. ಮತ್ತೆ
ಇಂಥದ್ರಾಗ ಮಾತ್ರ ಭಾರಿ ಹುಷಾರಿದ್ದಿ ತಗೋ. ಹ್ಞೂ ಯವ್ವ, ಹಂಗೇನಾಗಂಗಿಲ್ಲ, ನೀನು ಹುಷಾರಿಂದ ಹೋಗ. ಸರ್, ಆಪಿಹುನ ಸೋಮಶೇಖರ್.
ಯವ್ವ, ಇವ್ನು ನೋಡೋಣ ಒಂದಿಟ್ಟು ಹೆದರಿಕಿನ ಬರಾಕತ್ತಲ್ಲೇ ಸೋಮಶೇಖರ. ಯಪ್ಪ, ಇವನ್ ಕಣ್ಣು ನೋಡೋಣ ಹೆದರಿಕಿನ ಬರಾಕತ್ತಪ್ಪ ಯಪ್ಪ.
ಓ, ನೀವು ಕನ್ನಡದವ್ರೇನ? ಚಲೋ ಆಯ್ತು ಬಿಡ್ರಿ. ನಾವೇನು ಹಂಗತಿ ಮಾಡಂಗಿಲ್ರಿ ಅಮ್ಮಾರ, ಹೆದ್ರಕ್ ಹೋಗ್ಬೇಡ್ರಿ. ನಿಮ್ಮನ್ನ ಆರಾಮ ಹೋಗಿ ಸರ್ ಅಡ್ರೆಸ್ ಕಳ್ಸ್ಯಾರಲ್ಲ, ಅಲ್ಲಿ ಹೋಗಿ ತಲುಪಿಸೋ ಜವಾಬ್ದಾರಿ ನಮ್ದು. ಎಲ್ಲೇ ಒಬ್ರು ಕ್ಯಾಬ್ ಡ್ರೈವರು ಏನೋ ಒಂದು ಮಾಡಿರ್ತಾರಂದ್ರೆ ಎಲ್ಲರೂ ಕೆಟ್ಟವರಾಗಿ ಇರಂಗಿಲ್ರಿ ಅಮ್ಮಾರ. ನಂಬ್ರಿ ನಮ್ಮನು, ನಾವು ಹಂಗತಿ ಮಾಡಂಗಿಲ್ಲ ಬರ್ರಿ.
ಇಲ್ಲಪ್ಪ, ಹೆದರಿಕೆ ಬರ್ತೈತಿ ಬಿಡಪ್ಪ, ಒಬ್ರ ಹೋಗುದಾ ದಿಕ್ಕಲ್ಲ ದೇಶ ಅಲ್ಲ.
ಹೆದರಕ್ ಹೋಗ್ಬೇಡ ಬರ್ರಿ, ನಾನು ನಿಮ್ಮನ್ನ ಆರಾಮಾಗಿ ಹೋಗಿ ತಲುಪಿಸ್ತೀನಿ.
ಯಪ್ಪ, ಈಗ ಇಲ್ಲಿಂದ ಎಷ್ಟು ತಾಸಿನ ದಾರಿ ಆಗುತ್ತೆ?
ಒಂದು 11 ತಾಸಿನ ದಾರಿ ಆಗತ್ತೆ ರೀ ಅಮ್ಮಾರ.
11 ತಾಸ? 12 ತಾಸ ಅಂತ ಹಿಡ್ಕೊಬಿಡಿಯಪ್ಪ. ಯಪ್ಪ, ದೂರ ಭಾಳ ಆತು. ಈ ಟ್ರೈನಿಗೆ ಹಚ್ಚಿದ್ರೆ ಬೇಸಿತ್ತು ಬಿಡಯಪ್ಪ.
ಟ್ರೈನ್ಯಾಗ ಹೋಗಿ ಎಲ್ಲಿ ಇಳಿತಿ, ಏನು ಮಾಡ್ತಿ? ಮತ್ತು ಫೋನ್ ಎತ್ಲಿಕ್ಕಂದ್ರೆ ಏನು ಮಾಡ್ತಿ? ರಶ್ಮಿ ಫೋನ್ ಎತ್ತಿದ್ರೆ ಆಕಿಗೆ ಏನು ಮಾಡ್ಬೇಕು? ಆಕಿಗೆ ಏನು ಗೊತ್ತಿರ್ತತನ? ಅದಕ್ಕೆ ಬೇಡ, ಯಾಕೆ ಒಂದಿಷ್ಟು ರೊಕ್ಕ ಹೋದ್ರೆ ಹೋಲ್ದಕ್ಕ ಅದಕ್ಕೆ ಬಾಡಿಗೆ ಮಾಡೀನಿ ಬಿ. ಆರಾಮಾಗಿ ಹೋಗಿ ಅಲ್ಲಿ ಇಳಿತಿ, ತಲೆ ಕೆಡಿಸ್ಕೋಬೇಡ, ಹೋಗು. ರೊಕ್ಕಕ್ಕೆ ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀನು. ನೋಡ್ರಿ, ನಮ್ಮ ವಾರ್ನ ಚಂದಾಗ ಹೋಗಿ ನಾ ಅಡ್ರೆಸ್ ಕಳ್ಸಿಲ್ಲ, ಆ ಅಡ್ರೆಸ್ಗೆ ಹೋಗಿ ತಲುಪಿಸ್ರಿ. ನೀವು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ಮ ಕನ್ನಡದವರು, ನಮಗೂ ಅಭಿಮಾನ ಐತ್ರಿ.
ಇವತ್ತು ಮನೆ ಬರಲಿ, ಕೇಳ್ತೀನಿ ಎಲ್ಲಿ ಹೋಗಿದ್ರಿ ಅಂತೆ, ಏನು ಹೇಳ್ತಾರ ಕೇಳ್ತೀನಿ. ಐತಿ ಇವತ್ತ.
ಎಲ್ಲಿ ಹೋಗಿದ್ರಿ?
ಥು, ಮತ್ತಿದ್ರ ಮುಖ ನೋಡುವಂಗಾತ. ಲೀಲಾನ್ ಜೊತೆ ಎಷ್ಟು ಚೆನ್ನಾಗಿದ್ದೆ, ಮತ್ತೆ ಈ ದರಿದ್ರ ಮುಖ ನೋಡುವಂಗಾತ. ಯಾಕ ನಿನಗೆ ಗೊತ್ತಿಲ್ಲನ? ನಿನಗೆ ಹೇಳೇ ಹೋಗಿದ್ನಲ್ಲ ಡ್ಯೂಟಿಗೆ ಹೋಗೇನಿ ಅಂತೇಳಿ. ಮತ್ತೆ ಅದನ್ನ ಏನು ಸಪ್ರೇಟ್ ಆಗಿ ಕೇಳಕತ್ತಿ?
ನನಗೆ ಗೊತ್ತೈತಿ ನೀವು ಎಲ್ಲೆಲ್ಲಿ ಹೋಗಿ ಡ್ಯೂಟಿ ಮಾಡಿ ಬಂದ್ರಿ ಅಂತೇಳಿ. ನನ್ನ ಮುಂದೆ ನಾಟಕ ಎಬ್ಬಿಸ್ತೀರೇನ? ನನಗ ಮೋಸ ಮಾಡ್ತೀರೇನ ನೀವು?
ಹಂಗ್ಯಾಕೆ ಮೈ ಮೇಲೆ ದೆವ್ ಬಂದಂಗ ಮಾಡ್ತಿ? ಹಾ, ಡ್ಯೂಟಿಗೆ ಹೋಗೇನಿ ಅಂತ ಏನಿಲ್ಲ.
ನಿಮ್ ಡ್ಯೂಟಿ ನನಗೆ ಗೊತ್ತೈತಿ. ಅದ ಅಲ್ಲ, ಆ ಲೀಲಾನ್ ಕೂಡ ಡ್ಯೂಟಿಗೆ ಹೋಗಿದ್ರಿ ಹೌದಿಲ್ಲ? ನನಗೆ ಗೊತ್ತಾತ ನಿಮ್ದೆಲ್ಲ. ಎಷ್ಟ್ ಚಂದ ಚಂದ ಡ್ಯೂಟಿ ಮಾಡಕತ್ತೀರ ಅನ್ನೋದು ಗೊತ್ತೈತಿ ನನಗ. ನನಗ ಸುಳ್ಳು ಹೇಳಿ ಆ ಲೀಲಾನ್ ಕೂಡ ಡ್ಯೂಟಿ ಮಾಡಕತ್ತೀರ ನೀವು?
ಏನ್ ಮಾತಾಡಕತ್ತಿ ನೀನು? ಮಾತಿನ ಮ್ಯಾಗ ಒಂದಿಟ್ಟ ನಿಗಾ ಇರ್ಲಿ. ಎಲ್ಲ ಬಿಲ್ ನಾಲಿಗೆ ಅಂತೇಳಿ ಹಂಗೆ ಏನೇನಾರ ಮಾತಾಡ್ದಾನ? ಅನ್ಎಜುಕೇಟೆಡ್ ಇದ್ದಂಗ ಅದಿಯಲ್ಲ. ಹಾ, ಏನ್ ಮಾತಾಡ್ತೀನಿ ಅನ್ನೋ ಖಬರ್ ಇಲ್ಲ ನಿನಗ.
ಹೌದೌದು, ನಾ ಹಳ್ಳಿ ಗುಗ್ಗು ಏನು ಗೊತ್ತಾಗಂಗಿಲ್ಲ ಅಂತೇಳಿ ಆ ನನ್ನ ಬೆನ್ ಹಿಂದ ಚಕ್ಕಂದ ಆಡಕತ್ತೀರೇನ? ಚಕ್ಕಂದ ನನಗೆಲ್ಲ ಗೊತ್ತಾಗೈತಿ. ನೀವು ಇಬ್ರು ಎಲ್ಲೆಲ್ಲಿ ಹೋದ್ರಿ, ಏನೇನ್ ಮಾಡಿದ್ರಿ, ಏನೇನ್ ನಾಟಕ ಮಾಡಕತ್ತೀರಿ ಅಂತೇಳಿ ನಾಟಕ ಎಬ್ಸಿರೇನ ಇದನ್ನ?